1947ರಲ್ಲಿ ಪಾಕಿಸ್ತಾನ ಅನ್ನೋದು ಯಾವಾಗ ಉದಯ ಆಯ್ತು, ಆಗ್ಲಿಂದ ಭಾರತ ಪಾಕ್ನ ನಡುವೆ ವೈರತ್ವ ಕೂಡ ಉದಯವಾಯಿತು. ಇಂತಹ ಪಾಕಿಸ್ತಾನ ಕಾಲು ಕೆದರಿಕೊಂಡು 4 ಬಾರಿ ಭಾರತದ ಮೇಲೆ ಯುದ್ಧವನ್ನ ಮಾಡಿದೆ. ಈಗಲೂ ಕೂಡ ಗಡಿ ಕದನ ಮುಂದುವರಿತಾನೇ ಇದೆ. ಪಾಕಿಸ್ತಾನದ ಬುದ್ಧಿ ಗೊತ್ತಿದ್ರೂ ಭಾರತ ಆ ದೇಶವನ್ನ ತನ್ನ ಫ್ರೆಂಡ್ ಅಂತ ಹೇಳಿಕೊಳ್ಳುತ್ತಾನೇ ಇದೆ. ಈಗ ಭಾರತ ಚಾಚಿರುವಂತಹ ಹೊಸ ಸ್ನೇಹ ಹಸ್ತ ಎಂತದ್ದು ಹೇಳ್ತೀವಿ ನೋಡಿ. 1947ರಿಂದಲೂ ಭಾರತ ಪಾಕಿಸ್ತಾನದ ಜೊತೆ ಸ್ನೇಹ ಸಂಬಂಧ ವೃದ್ಧಿಸಲು ಸಾಕಷ್ಟು ಪ್ರಯತ್ನವನ್ನ ಮಾಡಿದೆ. ಆದರೆ ಪಾಕಿಸ್ತಾನ ಮಾತ್ರ ತನ್ನ ಕುತಂತ್ರಿ ಬುದ್ಧಿಯನ್ನ ತೋರಿಸೋದನ್ನ ಬಿಟ್ಟೇ ಇಲ್ಲ. ಪಾಕಿಸ್ತಾನದ ಕಪಟಿ ಬುದ್ಧಿ ಎಂತದ್ದು ಅನ್ನೋದು ಈಗಾಗಲೇ ಇಡೀ ವಿಶ್ವಕ್ಕೆ ಗೊತ್ತಾಗಿದೆ. ಆದ್ರೂ ಈಗ ಕೇಂದ್ರ ಸರ್ಕಾರ ಪಾಕ್ ವಿಚಾರದ ತನ್ನ ನೀತಿಯನ್ನ ಬದಲಾವಣೆ ತರುವಂತಹ ಸುಳಿವನ್ನ ನೀಡಿದೆ. ಕೇಂದ್ರ ವಿದೇಶಾಂಗ ಸಚಿವರಾಗಿರುವಂತಹ ಎಸ್ ಜೈಶಂಕರ್ ಇಂತಹದ್ದೊಂದು ಸುಳಿವನ್ನ ನೀಡಿದ್ದಾರೆ. ಪಾಕಿಸ್ತಾನದ ಜೊತೆ ನಾವು ಉತ್ತಮ ಬಾಂಧವ್ಯವನ್ನ ಹೊಂದಿದ್ದೇವೆ ಎಂದಿದ್ದಾರೆ. ಆದರೆ ಗಡಿಯುದ್ದಕ್ಕೂ ನಡೆಯುವಂತಹ ಸಕಾರಾತ್ಮಕ ಹಾಗೂ ನಕಾರಾತ್ಮಕ ಬೆಳವಣಿಗೆಗೆ ತಕ್ಕಂತೆ ನಾವು ಉತ್ತರವನ್ನ ನೀಡ್ತೇವೆ ಅಂತಲೂ ಕೂಡ ಪರೋಕ್ಷವಾಗಿ ಪಾಕಿಸ್ತಾನಕ್ಕೆ ಎಚ್ಚರಿಕೆಯನ್ನ ನೀಡಿದ್ದಾರೆ. ಪಾಕಿಸ್ತಾನದ ವಿಚಾರದಲ್ಲಿ ನಾವು ಯಾವತ್ತೂ ಜಡತ್ವವನ್ನ ಹೊಂದಿಲ್ಲ. ನಾವು ಪಾಕ್ ವಿರುದ್ಧ ಎಂದಿಗೂ ಕೂಡ ಕೇಡನ್ನ ಬಯಸೋದಿಲ್ಲ. ಆದರೆ ಅವರ ಕ್ರಿಯೆಗೆ ತಕ್ಕಂತೆ ಪ್ರತಿಕ್ರಿಯೆಯನ್ನ ನೀಡ್ತೇವೆ ಅಂತ ಜೈಶಂಕರ್ ಅವರು ಹೇಳಿದ್ದಾರೆ. ಭಾರತದ ವಿದೇಶಾಂಗ ಸಚಿವ ಹೇಳಿಕೆಯನ್ನ ಗಮನದಲ್ಲಿ ಇಟ್ಕೊಂಡ್ರೆ ಮೋದಿ ಸರ್ಕಾರ ಕೂಡ ಪಾಕಿಸ್ತಾನದ ವಿರುದ್ಧ ವೈರತ್ವವನ್ನ ಬಯಸಲಿಲ್ಲ. ಪಾಕಿಸ್ತಾನ ಭಾರತದ ಬಗ್ಗೆ ಯಾವ ರೀತಿ ನಡೆದುಕೊಳ್ಳುತ್ತೋ ಅದಕ್ಕೆ ತಕ್ಕಂತೆ ರಿಯಾಕ್ಟ್ ಮಾಡ್ತೇವೆ ಅಂತ ಮತ್ತೆ ಸ್ಪಷ್ಟವಾಗಿ ಹೇಳಿದೆ. ಇನ್ನು ಪಾಕಿಸ್ತಾನದ ಜೊತೆ ಸಂಬಂಧ ಸುಧಾರಣೆಗೆ ನಿಖರ ಸೌಹಾರ್ದತೆಯ ಮಾತುಗಳು ನಡೆಸುವ ಯುಗ ಮುಗಿದು ಹೋಗ್ಬಿಟ್ಟಿದೆ. ಇನ್ನೇನಿದ್ರೂ ಕಠಿಣ ಕ್ರಮಗಳ ಮೂಲಕ ಉತ್ತರವನ್ನ ನೀಡಬೇಕಾದ ಸಮಯ ಬಂದಿದೆ ಎಂದು ಕೇಂದ್ರ ವಿದೇಶಾಂಗ ವ್ಯವಹಾರಗಳ ಸಚಿವ ಎಸ್ ಜೈಶಂಕರ್ ಅವರು ಹೇಳಿದ್ದಾರೆ.